ತಾರತಮ್ಯ ಅನ್ನುವಂಥದ್ದು ಬರೇ ನಮ್ಮ ದೇಶದಲ್ಲಿ ಹಿಂದೂ ಧರ್ಮದಲ್ಲಿ ಮಾತ್ರ ಇಲ್ಲ, ಎಲ್ಲ ಧರ್ಮದಲ್ಲೂ ಇದೆ, ಎಲ್ಲ ಜಾತಿಗಳಲ್ಲೂ ಇದೆ. ಕ್ರಿಶ್ಚಿಯನ್ರಲ್ಲೂ ತಾರತಮ್ಯ ಇದೆ, ಮುಸ್ಲಿಮರಲ್ಲೂ ತಾರತಮ್ಯ ಇದೆ, ಯಹೂದಿಗಳಲ್ಲೂ ಇದೆ, ನಮ್ಮ ಹಿಂದೂ ಧರ್ಮದಲ್ಲೂ ಇದೆ. ಇನ್ನು ಇದು ಮತಾಂತರಕ್ಕೆ ಇದು ಮತಾಂತರಕ್ಕೆ ಕಾರಣ ಆದರೆ ಕ್ರಿಶ್ಚಿಯನ್ರಲ್ಲಿ ಇವತ್ತು ಮತಾಂತರ, ನಾನೊಬ್ಬ ಹಿಂದುಳಿದ ವ್ಯಕ್ತಿ, ನಾನು ಮತಾಂತರ ಆದ ತಕ್ಷಣನೇ ನಾನು ಕ್ರಿಶ್ಚಿಯನ್ರೆಲ್ಲರೂ ಸಮಾನರು ಅಂತನ್ನುವಂಥದ್ದು ಭಾವನೆ ಎಲ್ಲಿದೆ? ಇಲ್ಲ. ಅದು ದಲಿತ ಕ್ರಿಶ್ಚಿಯನ್ ಬೇರೆ, ಒಕ್ಕಲಿಗ ಕ್ರಿಶ್ಚಿಯನ್ ಬೇರೆ, ಇವೆಲ್ಲ ಬೇರೆ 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 ಮಾಡಿಟ್ಟಿದ್ದಾರೆ. ಅಲ್ಲೂ ಕೂಡ ಡಿವೈಡ್ ಇದೆ. ಇವತ್ತು ಹಿಂದುಳಿದ ವ್ಯಕ್ತಿ ಕ್ರಿಶ್ಚಿಯನ್ ಆದ ತಕ್ಷಣನೇ ಇವತ್ತು ದೊಡ್ಡ ದೊಡ್ಡ ಚರ್ಚ್ಗಳಲ್ಲಿ ಅವರಿಗೆ ಪ್ರವೇಶ ಇಲ್ಲ. ಆ ಹಿಂದುಳಿದ ವ್ಯಕ್ತಿ ಕ್ರಿಶ್ಚಿಯನ್ ಆಗಿ ಸತ್ರೆ ಆ ಚರ್ಚಿನ ಪಾದ್ರಿ ಬರೋಲ್ಲ ಅಲ್ಲಿ. ಈ ಕಡೆಗೆ ಹಿಂದೂಗಳ ಸ್ಮಶಾನದಲ್ಲೂ ಅವನಿಗೆ ಪ್ರವೇಶ ಇಲ್ಲ, ಈ ಕಡೆಗೆ ಕ್ರಿಶ್ಚಿಯನ್ರ ಸ್ಮಶಾನದಲ್ಲೂ ಪ್ರವೇಶ ಇಲ್ಲ. ಎಲ್ಲ ಹೋಗ್ಬೇಕು ಅವನು? ಅತಂತ್ರ ಆಗ್ತಾ ಇದ್ದಾನೆ. ಅಂದ್ರೆ ನಾನು ಹೇಳೋದು ಇದೊಂದು ಭ್ರಮೆ. ಇದು ಹಿಂದೂಗಳ ತಾರತಮ್ಯದ ಮೂಲಕ ಆಗ್ತಾ ಇರುವಂತಹ ಮತಾಂತರದಿಂದ ಆನಂದವಾಗಿ ಅವನ ಸಮಾನತೆ ಏಕತೆಯಿಂದ ಇರ್ತಾನೆ ಅಂತನ್ನುವಂಥದ್ದು ಭ್ರಮೆ, ಹುಚ್ಚು ಅಂತನ್ನುವಂಥದ್ದು ಹೇಳ್ತೀನಿ. ಇದರಿಂದನೇ ಸಂಘರ್ಷ ಆಗ್ತಾ ಇದೆ. ಕ್ರಿಶ್ಚಿಯನ್ರು ಬಾಯಿ ಮುಚ್ಕೊಂಡು ನಿಮ್ಮ ಪಾಡಿಗೆ ನೀವು ಇರೋದಾದ್ರೆ ಸಂಘರ್ಷ ಆಗೋದಿಲ್ಲ. ಸೊ ಹೀಗೆ ಮತಾಂತರ ಅನ್ನುವಂಥದ್ದು ಅದೊಂದು ಪಿಡಿಗ ರೋಗ. ಇದು ಮಾಡಬಾರ್ದು. ಯಾಕೆ ಮಾಡ್ತೀರಿ ನೀವು? ನಿಮ್ಮಲ್ಲಿ ಬೇಕಾದಷ್ಟು ಕೊಳೆತು ನಾರ್ತಾ ಇರುವಂತಹದ್ದು ಇವತ್ತು ನಿಮ್ಮ ಕ್ರಿಶ್ಚಿಯನ್ರ ದೇಶದಲ್ಲಿ ಎಷ್ಟು ರೀತಿಯ ಕರೋರೆ ಇಲ್ಲ, ಎಷ್ಟು ರೀತಿಯ ಕರಿ ಬಿಳಿ ಅಂತನ್ನುವಂತಹದ್ದು ತಾರತಮ್ಯ ಇಲ್ಲ. ಸೊ ನಮ್ಮ ದೇಶದಲ್ಲಿ ಆ ರೀತಿಯ ಇದೊಂದು ಭ್ರಮೆ ಹುಟ್ಟಿಸಿ ಈ ಪ್ರಕ್ರಿಯೆಯನ್ನು ಮಾಡ್ತಾ ಇದ್ದಾರೆ. ದಲಿತರು ಹಿಂದೂಗಳೇ.
ಸ್ನೇಹಿತರೆ ನಮಸ್ತೆ, ನಾನು ನಿಮ್ಮ ಸಹೋದರ ಸ್ಟ್ಯಾನಿ ಪಿಂಟೋ. ಏನೊಂದು ವಿಶೇಷವಾದ ಸುದ್ದಿ, ಈ ಮುತಾಲಿಕ್ ಬಾಯಿ ಮಾತ್ರ ಸುಮ್ಮನೆ ಇರೋದಿಲ್ಲ, ಏನಾದರೂ ಒಂದು ಮಾತಾಡ್ತಾನೆ ಇರಬೇಕು. ಈ ಜಾತಿ ಧರ್ಮ ಇದ್ರ ಬಿಟ್ಟು ಬೇರೆ ನಾನು ಮಾತಾಡಿರುವಂಥದ್ದು ಯಾವುದೇ ಮಾಧ್ಯಮದಲ್ಲಿ ನಾನು ನೋಡೇ ಇಲ್ಲ, ಇದು ಇವತ್ತಿನ ತನಕನೂ ನೋಡಿಲ್ಲ. ಮತ್ತು ಈ ಜಾತಿ ಧರ್ಮ ಬಿಟ್ಟು ಬೇರೆ ಕಾರ್ಯಗಳು, ಬೇರೆ ಸಾಮಾಜಿಕ ಕಾರ್ಯಗಳು, ಯಾರಿಗೋ ಒಂದು ನ್ಯಾಯ ಕೊಡಿಸೋದಾಗಿರ್ಬೋದು, ಇಲ್ಲ ಶಾಲಾ ಮಕ್ಕಳಿಗೆ ಹೋಗಿ ಸಪೋರ್ಟ್ ಮಾಡುವಂಥದ್ದು, ಇಲ್ಲ ವೈದ್ಯಕೀಯ ಕ್ಷೇತ್ರದಲ್ಲಿ ಮತ್ತೊಂದು ಭಾಳಷ್ಟು ಇದೆ ಮಾಡೋದಕ್ಕೆ ಹೋದರೆ ಸಮಾಜ ಸಾಮಾಜಿಕ ಕೆಲಸಗಳು ಭಾಳಷ್ಟಿದೆ. ಇದ್ರ ಯಾವುದ್ರ ಪರವಾಗಿ ಮಾತಾಡೋದಿಲ್ಲ, ಯಾವುದ್ರ ಪರವಾಗಿಯೂ ಸಪೋರ್ಟ್ ಮಾಡೋದಿಲ್ಲ. ಮಾತ್ರ ಮಾತಾಡೋದು ಒಂದೇ, ಜಾತಿ ಧರ್ಮ, ಕ್ರಿಶ್ಚಿಯನ್ ಮುಸ್ಲಿಂ, ಮುಸ್ಲಿಂ ಕ್ರಿಶ್ಚಿಯನ್, ಇದು ಬಿಟ್ಟರೆ ಬೇರೆ ಪದಗಳೇ ಬರೋದಿಲ್ಲ. ಮಧ್ಯದಲ್ಲಿ ದಲಿತರು ನಮ್ಮವರೇ, ದಲಿತರು ನಮ್ಮವರೇ, ಇದು ಬಿಟ್ಟರೆ ಬೇರೆ ಯಾವುದೇ ಪದಗಳು ಬರೋದಿಲ್ಲ ಈತನ ಬಾಯಲ್ಲಿ. ಯಾವಾಗ ನೋಡಿದ್ರು ಕ್ರಿಶ್ಚಿಯನ್ ಮುಸ್ಲಿಂ, ಕ್ರಿಶ್ಚಿಯನ್ ಮುಸ್ಲಿಂ ಮಧ್ಯದಲ್ಲಿ ಈತನ ಬೇಳೆಕಾಳು ಬೇಯಿಸ್ಕೊಬೇಕು. ಆ ನಿನಗೆ ಜೈಕಾರ ಹಾಕ್ಬೇಕಲ್ವಾ ನಿಮ್ಮವರು? ಮುತಾಲಿಕ್ ಅನ್ನೋ ಒಂದು ಬದುಕಿದಾನೆ ಅನ್ನೋದು ತೋರಿಸ್ಬೇಕಲ್ವಾ? ಹಾಗಾಗಿ ಆಗಾಗ ಬಂದು ಕ್ರೈಸ್ತರಿಗೆ ಕೆಣಕ್ತಾ ಇರೋದು, ಮುಸ್ಲಿಮರಿಗೆ ಕೆಣಕ್ತಾ ಇರೋದು, ಇದನ್ನು ಮಾಡ್ತಾ ಇರ್ತೀಯ, ಹೌದಲ್ವಾ? ಹಾಗಾಗಿ ಸ್ನೇಹಿತರೆ ನೋಡೋಣ ವಿಶೇಷವಾದ ಸುದ್ದಿ. ಈತನು ಮೊನ್ನೆ ತಾನೇ ನಾನು ನೋಡಿದೆ, ಒಂದು ಚಾನಲಲ್ಲಿ ಮಾತಾಡ್ತಾ ಇದ್ರು, ತಾರತಮ್ಯ ಎನ್ನುವಂಥದ್ದು ಮತಾಂತರಕ್ಕೆ ಕಾರಣ ಆದರೆ ಅಂತ ಹೇಳ್ಬಿಟ್ಟು ಆ ವಿಷಯದ ಕುರಿತಾಗಿ ಚರ್ಚೆ ಮಾಡಿದ್ದಾರೆ. ಓಕೆ, ಒಂದು ಎಂಟು ಒಂಬತ್ತು ನಿಮಿಷಗಳ ಕಾಲ ಮಾತಾಡಿದ್ದಾರೆ. ತಾರತಮ್ಯಕ್ಕೆ ಮತಾಂತರ ಕಾರಣ, ತಾರತಮ್ಯ ಹಿಂದೂಗಳಲ್ಲೂ ಕೂಡ ತಾರತಮ್ಯ ಇದೆ ಅಂತ ಹೇಳ್ಬಿಟ್ಟು ಅವರು ಮಾತಾಡಿದ್ದಾರೆ. ರೀ, ತಾರತಮ್ಯ ಅನ್ನೋದು ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಎಲ್ಲದರಲ್ಲೂ ಇದೆ, ಹೌದು, ನೀವು ಕೂಡ ಅದನ್ನು ಒಪ್ಕೊಳ್ತಾ ಇದ್ದೀರಾ. ಈ ತಾರತಮ್ಯ ಇರೋದಕ್ಕೆ ಕ್ರಿಶ್ಚಿಯನ್ನಿಗೆ ಬರ್ತಾ ಇಲ್ಲ ಯಾರು ಕೂಡ. ತಾರತಮ್ಯ ಇದೆ, ನಿಮ್ಮಲ್ಲಿ ಪಂಗಡಗಳಿದೆ ಅಂತೇಳಿ ನಮ್ಮ ಕ್ರಿಶ್ಚಿಯನ್ನಿಗೆ ಬರ್ತಾ ಇಲ್ಲ ಯಾರು ಕೂಡ. ಫಸ್ಟ್ ತಿಳ್ಕೊಬೇಕು, ಮುತಾಲಿಕ್ರಂತವರು ಪ್ರತಿಯೊಬ್ಬರು ತಿಳ್ಕೊಬೇಕು. ಇವ್ರ ಥರ ಯಾರೆಲ್ಲ ಮಾತಾಡ್ತಾ ಇದ್ದೀರಾ ತಿಳ್ಕೊಳ್ಳಿ. ಇವತ್ತು ಕ್ರೈಸ್ತ ಧರ್ಮಕ್ಕೆ ಯಾಕೆ ಬರ್ತಾ ಇದ್ದಾರೆ ಅಂತ ಹೇಳಿದ್ರೆ, ಸತ್ಯ ಯಾವಾಗ ಅವರಿಗೆ ಅರಿವಾಗುತ್ತೆ, ಅವರು ಮಾಡುವ ಆಚರಣೆಗಳಲ್ಲಾಗಿರ್ಬೋದು, ಅವರಿರುವಂಥ ಕಾರ್ಯಗಳಲ್ಲಾಗಿರ್ಬೋದು, ಯಾವಾಗ ಒಬ್ಬ ವ್ಯಕ್ತಿಗೆ ಗೊತ್ತಾಗುತ್ತೆ ಆತನು ಬರ್ ಆತನು ಬಂದು ಕ್ರೈಸ್ತ ಕ್ರಿಶ್ಚಿಯನ್ ಇದಕ್ಕೆ ಬರ್ತಾನೆ. ಕ್ರಿಶ್ಚಿಯನ್ ಆತ ಧರ್ಮ ಅಂತ ನೋಡ್ಕೊಂಡು ಬರಲ್ಲ ಯಾರು ಕೂಡ, ಯೇಸುವನ್ನು ನೋಡಿಕೊಂಡು ಬರ್ತಾರೆ. ಯೇಸು ಕ್ರಿಸ್ತನು ದೇವರು ಅಂತೇಳಿ ನೋಡ್ಕೊಂಡು ಬರ್ತಾರೆ. ನನ್ನ ರೋಗವನ್ನು ಸ್ವಸ್ಥ ಮಾಡಿದ್ದು ಯೇಸು ಅನ್ನೋದು ಗೊತ್ತಾಗುತ್ತೆ, ಆತನ ಅರಿವಾಗುತ್ತೆ. ಆತನ ಕಾಯಿಲೆಗಳು ವಾಸಿಯಾಗಿದ್ದು, ಆತನಿಗೆ ಬಿಡುಗಡೆ ಕೊಟ್ಟಿದ್ದು, ಆತನ ಆತ ಗಂಡ ಕುಡಿತತನದಿಂದ ಬಿಟ್ಟಿದ್ದು, ತನ್ನ ಮಕ್ಕಳನ್ನು ಒಳ್ಳೇದು ಮಾಡಿದ್ದು, ಆತನು ಅಭಿವೃದ್ಧಿ ಆಗಿದ್ದು, ಇದೆಲ್ಲವನ್ನು ಕೂಡ ನೋಡಿ ಅವರ ನಂಬಿಕೆ ಆಧಾರದ ಮೇಲೆ ಅವರು ಯೇಸು ಕ್ರಿಸ್ತನ ಅನುಸರಿಸ್ತಾರೆ. ಅವರು ಯೇಸು ಕ್ರಿಸ್ತನ ಅನುಯಾಯಿಗಳಾಗ್ತಾರೆ. ಅವರು ಯೇಸು ಕ್ರಿಶ್ಚಿಯನ್ ಧರ್ಮಕ್ಕೆ ಬರೋದಿಲ್ಲ ಯಾರು ಕೂಡ. ನೀವು ಹೇಳ್ಬೋದು ಧರ್ಮಕ್ಕೆ ಬರ್ತಾರೆ ಅಂತೇಳಿ, ಓಕೆ, ಧರ್ಮ ಅಲ್ಲ, ಓಕೆ, ಯೇಸು ಕ್ರಿಸ್ತನನ್ನು ಅವರು ಕಂಡುಕೊಳ್ತಾರೆ, ಮನಪರಿವರ್ತನೆ ಆಗ್ತಾರೆ, ಮಾನಸಾಂತರ ಆಗ್ತಾರೆ. ನೀವು ಮತಾಂತರ ಅಂತ ನೀವು ಹೇಳ್ತೀರಾ, ಓಕೆ, ಅದನ್ನು ನಾವು ಒಪ್ಕೊಳ್ಳೋಕೆ ಆಗಲ್ವಲ್ಲ. ಹ್ಞೂ ಇವತ್ತು ಮಾನಸಾಂತರ ಪಟ್ಟು ಅವರು ಕ್ರಿಶ್ಚಿಯನ್ ಧರ್ಮಕ್ಕೆ ಬರ್ತಾರೆ. ನಿಮ್ಮ ಒಂದು ತಾರತಮ್ಯ ನೋಡಿ ಇಲ್ಲಿ ಬರ್ತಾರೆ ಅಂತ ಹೇಳಿದ್ದು ಅದು ನಿಮ್ಮ ಮೂರ್ಖತನ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ. ಮುತಾಲಿಕ್ರವರೇ, ನಿಮ್ಮ ಮೂರ್ಖತನದ ಒಂದು ಪರಮಾವಧಿ ಏನಿದೆಯಾ, ದಯವಿಟ್ಟು ಅದನ್ನು ನಿಲ್ಲಿಸಿ. ಅದನ್ನು ನಿಮ್ಮಲ್ಲಿ ತಾರತಮ್ಯ ಇದೆ, ಅದನ್ನು ನೋಡಿ ಇಲ್ಲಿ ಬರ್ತಾರೆ ಅಂತ ತಿಳ್ಕೊಳಕ್ಕೆ ಹೋಗಬೇಡಿ. ನೀವು ಕೂಡ ಬಂದು ಬೇಕಾದ್ರೆ ಒಂದು ಎರಡು ತಿಂಗಳು ಮೂರು ತಿಂಗಳು ಚರ್ಚಲ್ಲಿ ಬಂದು ಕೂತ್ಕೊಳ್ಳಿ. ಅಲ್ಲೇನು ತಾರತಮ್ಯ ಇದೆಯಾ, ಅಲ್ಲಿ ಏನು ವಾಕ್ಯಗಳು ಹೇಳ್ಕೊಡ್ತಾರೆ, ಅಲ್ಲಿ ಯಾವ ರೀತಿ ಬೋಧನೆ ಇರುತ್ತೆ, ಅದನ್ನೆಲ್ಲ ಖಂಡಿತವಾಗಿ ನೀವು ನೋಡಬೇಕು. ಯಾಕೆ ಇವತ್ತು ಕ್ರಿಶ್ಚಿಯನರಿಗೆ ಇಡೀ ದೇಶ ಯಾಕೆ ಕ್ರೈಸ್ತಮಯ ಆಗ್ತಾ ಇದೆ ಅನ್ನೋದು ನೀವು ಚರ್ಚಿಗೆ ಬಂದು ನೋಡಬೇಕು.
ಹೌದಲ್ವಾ? ಚರ್ಚಿಗೆ ಬಂದು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಯಾವ ರೀತಿ ತಾರತಮ್ಯ ಇದೆ. ತಾರತಮ್ಯ ಇರೋದಕ್ಕೋಸ್ಕರ ನಿಮ್ಮಲ್ಲಿ ಬಹಳಷ್ಟು ಪಂಗಡಗಳಿರ್ಬೋದು, ಹಿಂದೂಗಳಲ್ಲಿ ಬಹಳಷ್ಟು ಪಂಗಡಗಳಿರ್ಬೋದು. ಆ ಪಂಗಡಗಳಲ್ಲಿ ಇರುವಂಥ ತಾರತಮ್ಯದಿಂದ ಅಲ್ಲಿರುವ ಹಿಂದೂಗಳು ಕ್ರಿಶ್ಚಿಯನ್ ಧರ್ಮಕ್ಕೆ ಬರೋದಿಲ್ಲ, ಯಾರೂ ಕೂಡ ಬರೋದಿಲ್ಲ. ನಮ್ಮಲ್ಲೂ ಕೂಡ ನೀವೇ ಹೇಳ್ತಾ ಇದ್ದೀರಾ, ಕ್ರಿಶ್ಚಿಯನ್ ಅಲ್ಲೂ ಕೂಡ ತಾರತಮ್ಯ ಇದೆ, ಅಲ್ಲೂ ಕೂಡ ಇವಾಗ ದಲಿತ ಕ್ರಿಶ್ಚಿಯನ್ ಅಂತ ಹೇಳ್ತಾ ಇದ್ದೀರಾ, ಒಕ್ಕಲಿಗ ಕ್ರಿಶ್ಚಿಯನ್ ಅಂತ ಹೇಳ್ತಾ ಇದ್ದೀರಾ, ಈ ಬೇರೆ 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 ಕ್ರಿಶ್ಚಿಯನ್ಗಳು ನೀವು ಹೇಳ್ತಾ ಇದ್ದೀರಾ ಅಲ್ವಾ, ನಮ್ಮಲ್ಲೂ ಕೂಡ ಇದೆ ಅಂತೇಳಿ. ಇದು ಇದ್ರೂ ಕೂಡ ಯಾಕೆ ಬರ್ತಾ ಇದ್ದಾರೆ ಹಾಗಾದ್ರೆ? ಯಾಕೆ ಬರ್ತಾ ಇದ್ದಾರೆ ಹೇಳಿ ನೋಡೋಣ. ಅಲ್ಲಿ ತಾರತಮ್ಯ ಇದೆ, ಇಲ್ಲಿ ಯಾಕೆ ಬರ್ತಾ ಇದ್ದಾರೆ? ಇಲ್ಲೂ ತಾರತಮ್ಯ ಇದೆ ಅಲ್ವಾ? ಅರ್ಥ ಮಾಡ್ಕೊಬೇಕು. ಇಲ್ಲಿ ಒಂದು ಜಾತಿ ಧರ್ಮವನ್ನ ನೋಡಬೇಡಿ. ಯೇಸು ಕ್ರಿಸ್ತನು ಬಂದು ಯಾವುದೇ ಜಾತಿ ಧರ್ಮಕ್ಕೆ ಸೀಮಿತ ಆಗಿಲ್ಲ. ಓಕೆ, ಬೈಬಲಲ್ಲಿ ಬರೆಯಲ್ಪಟ್ಟಿದೆ. ಓಕೆ, ಯೇಸು ಕ್ರಿಸ್ತನು ಬಂದು ಎಲ್ಲೂ ಕೂಡ ಜಾತಿ ಧರ್ಮಕ್ಕೆ ಸಂಬಂಧಪಟ್ಟಿದ್ದಂತ ಬೈಬಲಲ್ಲೂ ಕೂಡ ಬರೆಯಲ್ಪಟ್ಟಿಲ್ಲ. ಕ್ರೈಸ್ತರ ದೇವರು ಅಂತೇಳಿ ಬರೆಯಲ್ಪಟ್ಟಿಲ್ಲ. ಯೇಸು ಕ್ರಿಸ್ತನ ಅನುಯಾಯಿಗಳು ಯಾರೆಲ್ಲ ಇದ್ದಾರೆ, ಆತನು ಮಾಡುವ ಕಾರ್ಯಗಳನ್ನು ನೋಡಿ ಆತನ ಅನುಸರಿಸ್ತಾರೆ. ಓಕೆ, ಬೈಬಲ್ ಪ್ರಕಾರ ಜೀವನ ಜೀವನ ಮಾಡೋಕ್ಕೆ ಅವರು ಏನು ಮಾಡ್ತಾರೆ, ತಮ್ಮನ್ನು ಒಪ್ಪಿಸ್ಕೊಡ್ತಾರೆ. ಯೇಸು ಕ್ರಿಸ್ತ ತತ್ವಗಳನ್ನು ಅವರು ಪಾಲನೆ ಮಾಡಕ್ಕೆ ಹೋಗ್ತಾರೆ, ಕ್ರಿಶ್ಚಿಯನ್ ಧರ್ಮದ ಪ್ರಕಾರ ಅಲ್ಲ. ಈ ಲೋಕದಲ್ಲಿ ಇರ್ಬೋದು ಕ್ರೈಸ್ತ ಧರ್ಮ, ಮುಸಲ್ಮಾನ್ ಧರ್ಮ, ಬೌದ್ಧ ಧರ್ಮ, ಹಿಂದೂ ಧರ್ಮ, ಇದೆಲ್ಲ ಇರ್ಬೋದು. ಓಕೆ, ನಾವು ಬೈಬಲ್ ಪ್ರಕಾರ ನಾವು ಜೀವನ ಮಾಡೋದಕ್ಕೆ ನಾವು ತೊಡ್ಕೊಳ್ತೀವಿ. ನೀವು ಹೇಳ್ತಾ ಇದ್ದೀರಾ ಅನೇಕ ದೇಶದಲ್ಲಿ ತಾರತಮ್ಯ ಇದೆ, ಅಲ್ಲಿಲ್ವಾ ಇಲ್ಲಿಲ್ವಾ, ಕಪ್ಪು ಬಿಳಿ, ಇದೆಲ್ಲಕ್ಕಿಂತ ಮಿಗಿಲಾದುದು ರೀ ಯೇಸು ಕ್ರಿಸ್ತನ ತತ್ವಗಳು, ಇದೆಲ್ಲದಕ್ಕಿಂತ ಮಿಗಿಲಾದುದು. ಈ ಲೋಕದಲ್ಲಿ ನೀವು ಹೇಳ್ತಾ ಇರಲ್ಲ, ತಿಂದು ಕುಡಿಯೋದು, ರೈಸ್ ಬ್ಯಾಗು, ಮತ್ತೊಂದು ಹಣ, ಆಮಿಷ, ಮತ್ತೊಂದು, ಇದೆಲ್ಲಕ್ಕಿಂತ ಮಿಗಿಲಾದದ್ದು ಯೇಸು ಕ್ರಿಸ್ತನ ತತ್ವಗಳು ಏನಿದೆಯೋ ಆ ತತ್ವಗಳು ಇಂಪಾರ್ಟೆಂಟು. ಒಬ್ಬರನ್ನೊಬ್ಬರು ಪ್ರೀತಿ ಮಾಡಿರಿ ಅಂತ ಹೇಳ್ತಾರೆ, ಎಷ್ಟು ಚೆಂದಾಗಿದೆ ವಾಕ್ಯ. ಅದೇ ರೀತಿ ಕ್ರೈಸ್ತರು ನೀವು ಹೊಡೆದ್ರು ಕೂಡ ಬೈಸ್ಕೊಂಡ್ರು ಕೂಡ ನಿಮ್ಮನ್ನು ಪ್ರೀತಿ ಮಾಡ್ತಾರೆ. ನೀವು ಅದನ್ನು ದುರುಪಯೋಗ ಪಡಿಸ್ಕೊಂಡು ಏ ಕ್ರಿಸ್ ಕ್ರೈಸ್ತರು ಬಾಯಿ ಮುಚ್ಕೊಂಡಿರ್ಬೇಕು ಅಂತ ಹೇಳ್ತೀರಾ. ಇದೇ ಒಂದು ವಿಡಿಯೋದಲ್ಲಿ ನೀವು ಮಾತಾಡಿದ್ದೀರಾ, ಕ್ರೈಸ್ತರು ಕ್ರಿಶ್ಚಿಯನ್ನರು ಬಾಯಿ ಮುಚ್ಕೊಂಡಿದ್ರೆ ಒಳ್ಳೇದು ಅಂತ ನೀವು ಹೇಳ್ತಾ ಇದ್ದೀರಾ. ರೀ, ನಾವು ಬಾಯಿ ಮುಚ್ಕೊಂಡಿದ್ರೆ ಪ್ರಪಂಚ ಪ್ರಳಯ ಆಗೋಗ್ಬಿಡುತ್ತೆ ಕಣ್ರಿ. ಕ್ರಿಶ್ಚಿಯನರು ಬಾಯಿ ಬಿಟ್ಟು ಇವತ್ತು ಪ್ರಾರ್ಥನೆ ಮಾಡೋದಕ್ಕೆ ಇವತ್ತು ದೇಶದಲ್ಲಿ ಕಾಲ ಕಾಲಕ್ಕೆ ಮಳೆ ಆಗ್ತಾ ಇದೆ, ಬೆಳೆ ಆಗ್ತಾ ಇದೆ, ಸಮಾಜದಲ್ಲಿ ಒಳ್ಳೆ ಕಾರ್ಯಗಳು ನಡೀತಾ ಇದೆ, ಒಳ್ಳೊಳ್ಳೆ ಅಧಿಕಾರಿಗಳು ಬರ್ತಾ ಇದ್ದಾರೆ. ಆ ಇವತ್ತು ನೀವು ಸುರಕ್ಷಿತವಾಗಿ ಇದ್ದೀರಾ ಅಂತ ಹೇಳಿದ್ರೆ ಅದೊಂದು ಕ್ರೈಸ್ತರ ಪ್ರಾರ್ಥನೆ ಅಂತ ನೀವು ಅಂದ್ಕೊಬೇಕು. ನೀವು ನಮ್ಮನ್ನು ಬೈತಾ ಇರ್ಬೋದು, ನಾವು ನಿಮ್ಮನ್ನು ಪ್ರೀತಿ ಮಾಡ್ತಾ ಇರ್ತೀವಿ, ಹೌದಲ್ವಾ ಮುತಾಲಿಕ್ರವರೇ? ಇವತ್ತು ಕ್ರೈಸ್ತರ ವಿರುದ್ಧವಾಗಿ ನೀವು ಮಾತಾಡ್ತಾ ಇದ್ದೀರಾ, ತಾರತಮ್ಯ ಆಗೋದಕ್ಕೆ ಹಿಂದೂಗಳು ಬರ್ತಾ ಇದ್ದಾರೆ ಅಂತ ನೀವು ಹೇಳ್ತಾ ಇದ್ದೀರಾ. ಓಕೆ, ನಮ್ಮಲ್ಲೂ ಕೂಡ ಅನೇಕ ಒಂದು ಹಿಂದೂ ಹಿಂದುಳಿದವರು, ಹಿಂದುಳಿದ ಕ್ರಿಶ್ಚಿಯನ್ಸರು ನೀವು ಹೇಳ್ತಾ ಇದ್ದೀರಾ, ದಲಿತ ಕ್ರಿಶ್ಚಿಯನ್ಸ್, ಬೇರೆ ಬೇರೆ ಪಂಗಡಗಳು ಹೇಳ ಹೇಳ್ತಾ ಇದ್ದೀರಾ. ಕ್ರಿಶ್ಚಿಯನರು ಕೂಡ ಇದು ಇದೆ ಪಂಗಡಗಳು, ಬೇರೆ ಬೇರೆ ಪಂಗಡಗಳಿದೆ. ಅದರ ನಿಮ್ಮಲ್ಲೂ ಕೂಡ ಯಾವ ರೀತಿ ಪಂಗಡಗಳಿದೆಯೋ ಕ್ರಿಶ್ಚಿಯನಲ್ಲೂ ಕೂಡ ಇದೆ, ಮುಸ್ಲಿಮಲ್ಲೂ ಕೂಡ ಇದೆ. ಅವರವ್ರ ಆಚರಣೆ ಅವ್ರವ್ರು ಮಾಡ್ತಾರೆ ರೀ. ಅದನ್ನೆಲ್ಲ ಮಾತಾಡೋಕ್ಕೆ ನೀವು ಯಾರು ರೀ ಮುತಾಲಿಕ್ರವರೇ? ನೀವು ಯಾರು ಮಾತಾಡೋದಕ್ಕೆ? ಕ್ರೈಸ್ತರ ಪರವಾಗಿ ಮಾತಾಡೋದಕ್ಕೆ ನೀವು ಯಾರು? ನಿಮ್ಗೆ ಯಾರು ಅಧಿಕಾರ ಕೊಟ್ಟಿದ್ದು?
ರೀ? ನಾವು ಹೆಂಗ್ ಬೇಕಾದ್ರೂ ಜೀವನ ಮಾಡ್ತೀವ್ರಿ. ನಮ್ಮ ಚರ್ಚಲ್ಲಿ ಯಾವ ಥರ ಹೇಳ್ತಾರೆ ನಾವು ಇರ್ತೀವ್ರಿ. ನಿಮಗೇನ್ರಿ ಅದು ಕಷ್ಟ ಬಂದಿರೋದು? ನಿಮ್ಮಲ್ಲಿ ಇರೋಂಥವ್ರು ಇಲ್ಲಿ ಬಂದು ಯೇಸು ಕ್ರಿಸ್ತನ ತತ್ವಗಳನ್ನು ನೋಡಿ ಅವ್ರು ಪಾಲನೆ ಮಾಡಿ ಹೋಗ್ತಾ ಇರ್ತಾರೆ. ನಿಮಗೇನಾದ್ರೂ ಕಷ್ಟನಾ? ನಿಮ್ಮನ್ನ ಕೇಳ್ಕೊಂಬರ್ಬೇಕಾ? ಯಾರಾದರೂ ಬರ್ಕೊಟ್ಟು ಬರ್ಬೇಕಾ ನಿಮಗೆ ಬರ್ತಾ ಇದೀವಿ ಅಂತೇಳಿ? ಆ ಕ್ರೈಸ್ತರ ಬಗ್ಗೆ ಮಾಡಿ, ಕ್ರೈಸ್ತರು ಮಾಡುವ ಕಾರ್ಯಗಳು ನೀವು ಮಾಡಿ, ಸ್ಕೂಲು ಕಾಲೇಜುಗಳನ್ನು ಮಾಡ್ತಾರೆ, ನೀವು ಕಟ್ಟಿ. ಆ ಅನೇಕರು ರೋಗದಿಂದ ಅಸ್ವಸ್ಥತೆಯಿಂದ ಇರುವಾಗ ನಾವು ಪ್ರಾರ್ಥನೆ ಮಾಡ್ತೀವಿ, ನೀವು ಮಾಡಿ. ಅವ್ರಿಗೇನಾದರೂ ಅವಶ್ಯಕತೆ ಇದೆ, ಊಟ ಬೇಕು, ತಿಂಡಿ ಬೇಕು, ಏನಾದರೂ ಅವಶ್ಯಕತೆ ಇದೆ ನಾವು ಕೊಡ್ತಾ ಇದ್ದೀವಿ, ನೀವು ಕೊಡಿ. ಪ್ರತಿಯೊಂದು ನೀವು ಮಾಡ್ರಿ, ಬೇಡ ಅನ್ನಲ್ಲ. ನಾವು ನೂರು ರೂಪಾಯಿ ಕೊಟ್ರೆ ನೀವು ಇನ್ನೂರು ರೂಪಾಯಿ ಕೊಡ್ರಿ, ನಾವು ಒಂದು ರೈಸ್ ಬ್ಯಾಗ್ ಕೊಟ್ರೆ ನೀವು ಎರಡು ರೈಸ್ ಬ್ಯಾಗ್ ಕೊಡ್ರಿ, ಆಗಲ್ವಾ ನಿಮ್ಮ ಕೈಯಲ್ಲಿ? ನೀವು ಕೊಟ್ಟು ಕನ್ವರ್ಟ್ ಮಾಡಿ, ಆಗುತ್ತಾ ನಿಮ್ಮ ಕೈಯಲ್ಲಿ? ರೀ ಕನ್ವರ್ಟ್ ಯಾರ್ರೀ ಮಾಡ್ತಾ ಇದ್ದಾರೆ? ಕನ್ವರ್ಟ್ ಅಲ್ಲ ಅದು, ಮಾನಸಾಂತರ. ಅರ್ಥ ಮಾಡ್ಕೊಬೇಕು ಮುತಾಲಿಕ್ರವರು. ದೊಡ್ಡ ದೊಡ್ಡ ಚರ್ಚ್ಗಳಲ್ಲಿ ಅವಕಾಶ ಸಿಗಲ್ಲ ಅಂತ ಹೇಳ್ತಾ ಇದ್ದೀರಾ ಕನ್ವರ್ಟ್ ಆಗಿ ಬಂದವರಿಗೆ. ರೀ ಯಾವ ಚರ್ಚಲ್ಲಿ ಅವಕಾಶ ಸಿಗ್ತಾ ಇಲ್ಲ ತಿಳಿಸ್ರಿ. ನಮ್ಮ ಸಂಘಟನೆಗೆ, ಕರ್ನಾಟಕ ಕ್ರೈಸ್ತ ಸಂಘಟನೆಗೆ ಕರೆ ಮಾಡಿ ತಿಳಿಸಿ. ನನ್ನ ನಂಬರ್ ತಗೊಳ್ಳಿ, nine double eight six seven five nine eight four one. ಅನೇಕ ಬಾರಿ ಕರೆ ಮಾಡಿದ್ದೇನೆ. ಯಾವ ಚರ್ಚಲ್ಲಾದರೂ ಹಿಂದುಳಿದವರಿಗೆ, ಬೇರೆ ಬೇರೆ ಜಾತಿ ಬಿಟ್ಟು ಬಂದವರಿಗೆ, ಬೇರೆ ಧರ್ಮದಿಂದ ಕ್ರಿಶ್ಚಿಯನ್ ಇದಕ್ಕೆ ಬಂದವರಿಗೆ ಚರ್ಚ್ಗಳಲ್ಲಿ ಅವಕಾಶ ಸಿಗ್ತಾ ಇಲ್ಲ, ದೊಡ್ಡ ಚರ್ಚ್ಗಳಲ್ಲಿ ಬಿಡ್ತಾ ಇಲ್ಲ ಅನ್ನೋದು ದಯವಿಟ್ಟು ನಮಗೆ ತಿಳಿಸಿ ನೋಡೋಣ. ಯಾಕೆ ಬಿಡ್ತಾ ಇಲ್ಲ ಅನ್ನೋದು ನಾವು ಚೆಕ್ ಮಾಡ್ತೀವಿ. ಎಲ್ಲ ಚರ್ಚ್ಗಳಲ್ಲೂ ಅವಕಾಶ ಇದೆ. ಚರ್ಚ್ ಒಳಗೆ ಹೋಗ್ತೀನಿ ಅಂದ್ರೆ ನೀನು ಮುಸ್ಲಿಂ, ಹಿಂದೂ, ಕ್ರಿಶ್ಚಿಯನ್ ಅಂತ ಹೇಳಿ ಬರ್ದಿಲ್ಲ, ಇವರಿಗೆ ಮಾತ್ರ ಅವಕಾಶ ಅಂತ ಬರ್ದಿಲ್ಲ. ಅಲ್ಲಿ ಅಲ್ಲಿ ಹೋಗ್ಬಿಟ್ಟು ತಳ್ಳಲ್ಲ ಯಾರನ್ನೂ ಕೂಡ. ನಿಮ್ಮ ಎಷ್ಟೋ ಒಂದು ಹಿಂದೂ ಟೆಂಪಲ್ಗಳಲ್ಲಿ, ದೇವಾಲಯಗಳಲ್ಲಿ ಹಿಂದುಳಿದವರನ್ನ, ದಲಿತರನ್ನ ಹೊರಗಾಕಿದ್ದಾರೆ, ಅವ್ರನ್ನ ಬಿಟ್ಟಿಲ್ಲ ಒಳಗೋಗೋದಕ್ಕೆ, ಹೌದಲ್ವಾ? ಇವತ್ತು ಕ್ರಿಶ್ಚಿಯನ್ ಯಾವುದೇ ಚರ್ಚ್ಗಳಲ್ಲಿ ಯಾರನ್ನೂ ಕೂಡ ಹೊರಗಡೆ ತಳ್ಳಿಲ್ಲ ಅಂತ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಇದನ್ನ ಮುತಾಲಿಕ್ರವರು ತಿಳ್ಕೊಬೇಕು. ಹಿಂದುಳಿದ ವ್ಯಕ್ತಿ ಸತ್ರೆ, ದಲಿತರು ಏನೋ ಸತ್ರೆ ನೀವು ಹೇಳ್ತಾ ಇದ್ದೀರಲ್ವಾ, ಅವರಿಗೆ ಸ್ಮಶಾನ ಸಿಗೋದಿಲ್ಲ. ಅಲ್ಲೂ ಸ್ಮಶಾನ ಇಲ್ಲ ಕ್ರಿಶ್ಚಿಯನಲ್ಲಿ, ನಮ್ಮ ಹಿಂದೂಗಳಲ್ಲೂ ಕೂಡ ಅವ್ರಿಗೆ ಸಿಗಲ್ಲ ಅವಕಾಶ ಅಂತ ನೀವು ಹೇಳ್ತಾ ಇದ್ದೀರಲ್ವಾ ರೀ. ಎಲ್ರಿ ನಡೆದಿದೆ ಇಂಥ ಘಟನೆಗಳು, ಯಾಕ್ರಿ ಸಿಗಲ್ಲ ಅವರಿಗೆ ಸ್ಮಶಾನ? ಇಲ್ಲಿ ತನಕ ಏನು ಹೆಣ ಏನಾದರೂ ತೆಗೆದು ಫ್ರಿಜ್ಜಲ್ಲಿ ಇಟ್ಕೊಂಡು ಕೂತ್ಕೊಂಡಿದ್ದೀವೇನ್ರಿ ನಾವು? ಆ ಏನು ಅರ್ಥ ಮಾಡ್ಕೊಳ್ತಾ ಇದ್ದೀರಾ ನೀವು? ಎಲ್ಲ ಕಡೆಗೂ ಅವಕಾಶ ಇದೆ. ಅದಕ್ಕಂತ ದೇವರು ಸೃಷ್ಟಿಕರ್ತನು ಏನು ಬೇಕಾದರೂ ಮಾಡ್ತಾನೆ. ಎಲ್ಲಿ ಸತ್ರು ಅವ್ರಿಗೆ ಅವಕಾಶಗಳನ್ನು ಯಾವ ರೀತಿ ಮಾಡಬೇಕು ಅದನ್ನು ಮಾಡ್ತಾರೆ. ಎಲ್ಲಿ ಸಮಾಧಿ ಇಲ್ವೋ ಬೇರೆ ಕಡೆ ಶಿಫ್ಟ್ ಯಾವ ರೀತಿ ಮಾಡಬೇಕು ಅದನ್ನು ಮಾಡ್ತಾ ಇದ್ದಾರೆ. ಎಷ್ಟು ನಾವು ಕೂಡ ಎಷ್ಟೋ ಕಡೆ ನಾವು ಮಾಡಿದ್ದೀವಿ, ಸಮಾಧಿ ಇಲ್ಲ ಜಾಗದಲ್ಲಿ ಬೇರೆ ಕಡೆ ನಾವು ಮಾಡಿದ್ದೀವಿ. ಓಕೆ, ನೀವು ಅದನ್ನೆಲ್ಲ ನೀವು ನಮ್ಮ ಬಗ್ಗೆ ನೀವು ಮಾತಾಡೋ ಅವಶ್ಯಕತೆ ಇಲ್ಲ. ನಿಮ್ದು ಏನಿದೆಯೋ, ನಿಮ್ದು ಏನು ತೊಳ್ಕೊಬೇಕಾ ಅದನ್ನು ತೊಳ್ಕೊಳ್ಳಿ ಚೆನ್ನಾಗಿ. ಯಾಕೆ ಮಾತಾಡ್ತೀರಾ ಬೇರೆಯವ್ರ ಬಗ್ಗೆ?
ನಿಮ್ಮ ಹಿಂದೂ ಸಮಾಜ ಅನೇಕ ಮುಖಂಡರುಗಳಿದ್ದಾರೆ, ಮಾತಾಡ್ತಾರ ಈ ಥರ? ಈ ರೀತಿ ಅಲ್ಲ, ಬಾಯಿ ಬಂದಂಗೆ ಮಾತಾಡ್ತೀರಾ ನಿಮ್ಮ ಪ್ರಚಾರಕ್ಕಾಗಿ ನೀವು ಮಾತಾಡೋಂಥದ್ದು. ಸ್ಮಶಾನದಲ್ಲಿ ಅವಕಾಶ ಇಲ್ಲ ಅಂತೆ, ಎಲ್ಲೋಗ್ಬೇಕು ಅಂತ ಕೇಳ್ತೀರಾ? ರೀ ನಿಮಗೇನಾದ್ರೂ ಹೇಳಿದಾರೇನ್ರಿ ಯಾರಾದರೂ ಅವಕಾಶ ಕೊಡ್ತಾ ಇಲ್ಲ ಅಂತೇಳಿ? ಯಾಕ್ರಿ ಮಾತಾಡ್ತಾ ಇದ್ದೀರಾ ಸುಮ್ಮನೆ? ಮತ್ತೆ ಇದರಿಂದಲೇ ಒಂದು ನೀವು ಹೇಳ್ತಾ ಇದ್ದೀರಾ ತಾರತಮ್ಯ, ಇದೊಂದು ದೊಡ್ಡ ಭ್ರಮೆ, ಇದು ಹುಚ್ಚು ಅಂತ ಹೇಳ್ತಾ ಇದ್ದೀರಾ ನೀವು. ಆನಂದದಿಂದ ಇರ್ತಾರ, ಸಂತೋಷದಿಂದ ಅಲ್ಲಿ ಇರ್ತಾರ, ಆಗುತ್ತಾ ಅವ್ರ ಕೈಯಲ್ಲಿ ಅಂತ ರೀ. ಅವ್ರು ಆನಂದದಿಂದ ಇರ್ತಾರೋ, ಸಂತೋಷದಿಂದ ಇರ್ತಾರೋ, ದುಃಖದಿಂದ ಇರ್ತಾರೋ ರೀ, ಅವ್ರಿಗೆ ಬಿಟ್ಟಿರೋದ್ರಿ ಅದು, ನಿಮಗೆ ಅವಶ್ಯಕತೆ ಇಲ್ಲ. ಇವತ್ತು ಕ್ರಿಶ್ಚಿಯನ್ ಅಲ್ಲಿ ಬಂದು ಈ ಒಂದು ಸಮಯದಲ್ಲಿ ಅವರು ಕುಡಿತಾ ಇದ್ರು, ಡ್ರಿಂಕ್ಸ್ ಮಾಡ್ತಾ ಇದ್ರು, ಮತ್ತೊಂದು ಎಣ್ಣೆ ಕುಡಿತಾ ಚಟ, ಬೇರೆ ಬೇರೆ ವ್ಯಭಿಚಾರ ಯಾವ್ದ್ರಲ್ಲಿ ಬಿದ್ದವರು ಅದನ್ನೆಲ್ಲ ಬಿಟ್ಟು ಬಂದು ಇವತ್ತು ಒಳ್ಳೆಯ ಒಂದು ಜೀವನ ಸಮಾಜದಲ್ಲಿ ಬದುಕ್ತಾ ಇದಾರಲ್ಲ, ನಿಮ್ಮ ನಿನ್ನ ನಿನ್ನ ನಿನ್ನಲ್ಲಿ ಇರೋದಕ್ಕೆ ಅದು ಸಾಧ್ಯ ಆಗಿಲ್ಲ, ಇವತ್ತು ಬಿಟ್ಟು ಬಂದು ಅದನ್ನು ಮಾಡ್ತಾ ಇದಾರಲ್ವಾ, ಅದಕ್ಕೆ ಸಂತೋಷ ಪಡು. ಅದನ್ನು ಬಿಟ್ಟು ಮಾಡ್ತಾ ಇದ್ದಾರೆ, ಒಳ್ಳೇದು ಮಾಡ್ತಾ ಇದ್ದಾರೆ. ಸರಿ, ಇಲ್ಲಿ ಇಲ್ಲಿದ್ದು ಕುಡಿತಾ ಇದ್ರು, ಎಂತಿಗೆ ಹೊಡಿತಾ ಇದ್ರು, ಮಕ್ಕಳನ್ನ ನೋಡ್ಕೊಳ್ತಾ ಇದ್ದಿಲ್ಲ, ದುರಾಭ್ಯಾಸಗಳು ಅದನ್ನೆಲ್ಲ ಬಿಟ್ಟು ಇವತ್ತು ಒಳ್ಳೇದು ಮಾಡ್ತಾ ಇದ್ದಾರಲ್ಲ, ಸಮಾಜದಲ್ಲಿ ಬದುಕ್ತಾ ಇದ್ದಾರಲ್ಲ, ಅದು ಕ್ರಿಶ್ಚಿಯನ್ ಒಂದು ಕಮ್ಯುನಿಟಿ ತೋರಿಸಿದೆಯಲ್ಲ, ಅವರಿಗೆ ದಾರಿ ತೋರಿಸಿದೆಯಲ್ಲ ಅನ್ನೋದು ಅದನ್ನ ನೋಡ್ಕೊಂಡು ಅದು ಸಂತೋಷ ಪಡ್ರಿ. ಯಾಕ್ರಿ ನೀವು ಈ ಥರ ಕ್ರೈಸ್ತರ ಮೇಲೆ ಯಾಕೆ ಈ ಥರ ದೌರ್ಜನ್ಯ ಮಾಡ್ತಾ ಇದ್ದೀರಾ? ಕ್ರಿಸ್ತ ಕ್ರಿಶ್ಚಿಯನ್ನರು ಬಾಯಿ ಮುಚ್ಕೊಂಡಿರ್ಬೇಕಂತ ಮುಂದೊಂದು ಸಲ ನೀವು ಹೇಳಿದ್ರೆ ಅಂತ ಹೇಳಿ ತಿಳ್ಕೊಳ್ಳಿ, ನಿಮ್ಮ ಮನೆಗೆ ಬಂದು ನಾವು ಬಾಯಿ ಮುಚ್ಚಿಸ್ತೀವಿ, ನಮಗೆ ಗೊತ್ತಿದೆ ಯಾವ ರೀತಿ ಬಾಯಿ ಮುಚ್ಚಿಸ್ಬೇಕು ಅಂತ ಹೇಳಿ. ದಯವಿಟ್ಟು ನಾನು ಸರ್ಕಾರದಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೇನೆ, ಪೊಲೀಸ್ ಇಲಾಖೆಯಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೇನೆ, ಇಂಥವರು ಟಿ ವಿ ಚಾನಲ್ಗಳಲ್ಲಿ ಮಾಧ್ಯಮಗಳಲ್ಲಿ ಮಾತಾಡುವಾಗ ದಯವಿಟ್ಟು ಇಂಥವ್ರ ಮೇಲೆ ಕಠಿಣ ಕ್ರಮವನ್ನು ಕೈಗೊಳ್ಳಬೇಕಾಗುತ್ತೆ. ಮತ್ತು ನೀವು ಆರ್ ಕನ್ನಡ ಅವರು ಇಂಥವ್ರನ್ನ ಬಂದು ಡಿಬೇಟ್ ಕಾರ್ಯಕ್ರಮಗಳಲ್ಲಿ ಮತ್ತು ನೀವು ಅನೇಕ ಕ್ರಿಶ್ಚಿಯನ್ ಬಗ್ಗೆ, ಮತಾಂತರ ಬಗ್ಗೆ ಮತ್ತೊಂದು ಮಾತಾಡುವಾಗ ಎಚ್ಚರಿಕೆಯಿಂದ ಪ್ರಶ್ನೆಗಳನ್ನು ಕೇಳಿ, ಎಚ್ಚರಿಕೆಯಿಂದ ಟಿ ವಿ ಚಾನಲ್ಗಳು ನಡೆಸಿ, ಇಲ್ಲ ನಿಮ್ಮ ಚಾನಲ್ಗಳು ಬಂದಾಗ್ತವೆ. ಹೇಳ್ತಾ ಇದ್ದೀನಿ, ನಿಮ್ಮ ಆರ್ ಕನ್ನಡ ಚಾನಲ್ ಬಂದಾಗುತ್ತೆ. ಕ್ರಿಶ್ಚಿಯನ್ ವಿರುದ್ಧವಾಗಿ ಮಾತಾಡುವಾಗ, ಧಾರ್ಮಿಕ ವಿಷಯಗಳನ್ನು ಮಾತಾಡುವಾಗ, ದ್ವೇಷ ಭಾಷಣಗಳನ್ನು, ದ್ವೇಷ ಮಾತುಗಳನ್ನು ಮಾತಾಡುವಾಗ ಚಾನಲ್ಗಳು ಬಂದಾಗುತ್ತೆ. ಅದು ಯಾವುದೇ ವ್ಯಕ್ತಿ ಆಗಿರಲಿ, ಯಾವುದೇ ಸಂಘಟನೆ, ಶ್ರೀರಾಮ ಸೇನೆ ಮತ್ತೊಂದು ಯಾವುದೇ ಆಗಿರಲಿ, ಅಂತ ಅಂಥವರ ವಿರುದ್ಧ ಕಠಿಣವಾದ ಕ್ರಮವನ್ನು ಕೈಗೊಳ್ಳಲಾಗುತ್ತೆ. ಅರ್ಥ ಮಾಡ್ಕೊಬೇಕು. ದಯವಿಟ್ಟು ಸ್ನೇಹಿತರೆ, ಈ ವಿಡಿಯೋವನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ. ಮತ್ತು ಮುತಾಲಿಕ್ರವ್ರು ಹೇಳ್ತಾ ಇದ್ದೀರಾ, ನಿಮ್ಮ ಇದರಲ್ಲೇ ಕೊಳತು ನಾರ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ನಿಮ್ಮದು ಕೊಳತು ನಾರ್ತಾ ಇರೋದು ನೀವು ನೋಡ್ಕೊಳ್ರಿ. ಯಾರಿಗ್ರಿ ನೀವು ಕೊಳತು ನಾರ್ತಾ ಇದೆ ಅಂತ ನೀವು ಹೇಳೋದು? ನಮ್ದ್ರಲ್ಲಿ ಕೊಳತು ನಾರ್ತಾ ಆಗುತ್ತಾ ಏನಾದರೂ ಆಗುತ್ತೆ. ನಮ್ಮ ಬಗ್ಗೆ ನಿಮಗೇನಕ್ಕೆ? ಬೇರೆ ಧರ್ಮದ ಬಗ್ಗೆ ಪ್ರತಿದಿನ ಬೆಳಿಗ್ಗೆ ಸಂಜೆ ನೋಡ್ಕೊಂಡು ಕೂತಿರ್ತೀರಲ್ರಿ. ಎಲ್ಲಾರ ಮನೆ ತೂತು ರೀ, ಎಲ್ಲಾರ ಮನೆ ದೋಸೆ ತೂತೆ. ಏನಿವಾಗ ನಿಮ್ಮದು ನೀವು ನೋಡ್ಕೊಬೇಕಾಗುತ್ತೆ ಮುತಾಲಿಕ್ರವರೇ. ದಯವಿಟ್ಟು ನೀವು ಮಾತಾಡುವಾಗ ಯಾವತ್ತೂ ಕೂಡ ಕ್ರಿಶ್ಚಿಯನ್ ಮುಸ್ಲಿಮರ ಬಗ್ಗೆ ಮಾತಾಡಿದ್ರೆ ನಮಗೆ ಮೈಲೇಜ್ ಸಿಗುತ್ತೆ, ಚಪ್ಪಾಳೆ ಸಿಗುತ್ತೆ, ನಮಗೆ ವೇದಿಕೆ ಸಿಗುತ್ತೆ ಅನ್ನೋದು ಈ ಕ ತಪ್ಪು ಕಲ್ಪನೆ ಮಾಡ್ಕೊಬೇಡಿ. ವಯಸ್ಸಾಗಿದೆ, ದಯವಿಟ್ಟು ಇನ್ನಾದರೂ ನೀವು ಒಳ್ಳೆ ಬುದ್ಧಿಯನ್ನು ಕಲಿತು ಸಮಾಜದಲ್ಲಿ ಒಳ್ಳೆ ಬದುಕನ್ನು ಬದುಕೋಣ, ಸಮಾಜದ ಎಲ್ಲ ಜಾತಿ ಧರ್ಮದವರು ಸೇರಿ ಒಗ್ಗಟ್ಟಾಗಿ ಬದುಕೋಣ, ಸಮಾಜದಲ್ಲಿ ಆಗ್ತಿರುವ ಗಲಭೆಗಳ ವಿರುದ್ಧ ಮಾತಾಡೋಣ.
ಏನು ನಡೀತಿದೆ, ಅದ್ರ ವಿರುದ್ಧವಾಗಿ ಯಾವ ಥರ ಮಾಡ್ಬೋದು, ಒಳ್ಳೆಯದನ್ನು ನಾವು ಯಾವ ರೀತಿ ಮಾಡ್ಬೋದು ನೋಡೋಣ. ಸಮಾಜದಲ್ಲಿ ಎಷ್ಟೋ ಅತ್ಯಾಚಾರಗಳು ನಡೀತಾ ಇದೆ, ಯುವಕರು ಹಾದಿ ತಪ್ತಾ ಇದ್ದಾರೆ, ಕೆಟ್ಟ ಫಿಲ್ಮ್ಸ್ಗಳು ಬರ್ತಾ ಇದ್ದಾವೆ, ಇದರ ವಿರುದ್ಧವಾಗಿ ಸ್ಟ್ರೈಕ್ ಮಾಡ್ರಿ, ಧ್ವನಿ ಎತ್ತರಿ, ಮಾತಾಡ್ರಿ ನೋಡೋಣ. ನಿಮ್ಮ ನಾಯಿಗೆ ನಿಮ್ಮ ನಾಲ್ಗೆಗೆ ಏನಾಗಿದೆ ರೀ, ಮಾತಾಡ್ರಿ ನೋಡೋಣ. ಸ್ನೇಹಿತರೆ, ಈ ಮುತಾಲಿಕ್ರಂಥವ್ರು ಅನೇಕರು ಇರ್ತಾರೆ. ಇವರು ಮಾತಾಡುವಾಗ ನಾವು ಸುಮ್ಮನೆ ಇರಬಾರ್ದು. ಸರಿಯಾದ ರೀತಿಯಲ್ಲಿ ಇಂಥವರಿಗೆ ನಾವು ಹೇಳ್ಕೊಡ್ಬೇಕು. ಇಲ್ಲದಿದ್ದರೆ ಇವತ್ತಿನ ನಮ್ಮ ಯುವಕರು ಹಾದಿ ತಪ್ತಾರೆ, ಇವರ ಭಾಷಣಗಳ ಕೇಳಿ ಹಾದಿ ತಪ್ತಾರೆ. ಹಾಗಾಗಿ ಸರ್ಕಾರ ದಯವಿಟ್ಟು ಎಚ್ಚೆತ್ತುಕೊಳ್ಬೇಕು. ಈ ವಿಡಿಯೋ ಎಷ್ಟಾಗುತ್ತೋ ಅಷ್ಟು ಶೇರ್ ಮಾಡಿ. ಅನೇಕ ಯೌವನಸ್ಥರು, ಯುವಕರು ರಾಜ್ಯದಲ್ಲಿ ಎದ್ದೇಳಬೇಕು. ಈ ಥರ ಕೋಮು ಗಲಭೆ ಮಾತನಾಡುವಂಥ ವ್ಯಕ್ತಿಗಳ ವಿರುದ್ಧ ಎದ್ದೇಳಬೇಕು. ಸರಿಯಾದ ಕಠಿಣ ಕ್ರಮವನ್ನು ಇಂಥವರ ವಿರುದ್ಧ ಕೈಗೊಳ್ಳಬೇಕಾಗುತ್ತೆ. ಹಾಗಾಗಿ ಇಂಥ ಸುದ್ದಿಗಳು ಅನೇಕ ಬರ್ತಾ ಇರ್ತವೆ. ನಮ್ಮ K C S media channel subscribe ಮಾಡಿ. ಸತ್ಯ ಅಸತ್ಯಗಳ ನಡುವೆ ಹೆಜ್ಜೆ ಇಡುತ್ತಿರುವ ಏಕೈಕ ಚಾನಲ್. ಓಕೆ, ನೊಂದವರ ಪರವಾಗಿ, ಅಸಹಾಯಕರ ಪರವಾಗಿ, ಧ್ವನಿ ಇಲ್ಲದವರ ಪರವಾಗಿ, ಜಾತಿ ಧರ್ಮವನ್ನು ಬಿಟ್ಟು ಅದಕ್ಕಿಂತ ಮಿಗಿಲಾದದ್ದು ಮನುಷ್ಯನ ಪ್ರೀತಿ ವಿಶ್ವಾಸ ಅಂತೇಳಿ ನಾವು ಇವತ್ತಿನ ದಿನ ಈ ಚಾನಲ್ನ ಕಟ್ಟಿದ್ದೀವಿ. ನಿಮ್ಮ ಒಂದು ಪ್ರೋತ್ಸಾಹ, ನಿಮ್ಮ ಒಂದು ಪ್ರೀತಿ, ಐಕ್ಯತೆ ಯಾವಾಗಲೂ ಇರಲಿ. ನಾವೆಲ್ಲರನ್ನೂ ಪ್ರೀತಿಸ್ತೀವಿ, ಹಿಂದೂಗಳನ್ನು, ಮುಸ್ಲಿಮವ್ರನ್ನ, ಈ ದೇಶದ ಪ್ರತಿಯೊಬ್ಬ ಪ್ರಜೆಯನ್ನು ಕೂಡ ನಾವು ಪ್ರೀತಿ ಮಾಡ್ತೀವಿ. ಆದರೆ ಕೋಮು ಗಲಭೆಯನ್ನು ಎಬ್ಬಿಸುವಂಥ ಯಾವುದೇ ವ್ಯಕ್ತಿ ಆಗಿರಲಿ, ಆ ವ್ಯಕ್ತಿಯ ವಿರುದ್ಧ ನಾವು ಖಂಡಿತವಾಗಿ ಧ್ವನಿ ಎತ್ತೇ ಎತ್ತುತ್ತೇವೆ, ಹೋರಾಟ ಮಾಡೇ ಮಾಡ್ತೀವಿ, ಕಾನೂನು ಕ್ರಮ ಕೈಗೊಳ್ಳುತ್ತೇವೆ ಅಂತೇಳಿ ಈ ಮೂಲಕ ತಿಳಿಸ್ತಾ ಇದ್ದೇನೆ. ಧನ್ಯವಾದಗಳು. ನಾನು ನಿಮ್ಮ ಸೋದರ ಸ್ಟ್ಯಾನಿ ಪಿಂಟೋ.